ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ Akash jewargi. ಸ್ನೇಹಿತರೆ, ನಾವೆಲ್ಲರೂ ಇತಿಹಾಸವನ್ನು ಓದಿದ್ದೇವೆ. ಮಹಮ್ಮದ್ ಘಜ್ನಿ ಎಂಬ ಒಬ್ಬ ವ್ಯಕ್ತಿ ನಮ್ಮ ಭಾರತ ದೇಶದ ಮೇಲೆ 17 ಬಾರಿ ದಂಡಯಾತ್ರೆಯನ್ನು ಮಾಡ್ತಾನೆ. 17 ಬಾರಿ ದಂಡಯಾತ್ರೆ ಮಾಡಿ ನಮ್ಮ ಭಾರತ ದೇಶದಲ್ಲಿರುವಂಥ ಅದೆಷ್ಟೋ ಸಂಪತ್ತನ್ನು ಹೊತ್ತು ಅವನ ಸಾಮ್ರಾಜ್ಯವಾದಂಥ ಘಜ್ನಿಗೆ ರವಾನೆಯನ್ನು ಮಾಡ್ತಾನೆ. ಅದೆಷ್ಟೋ ಸಾವಿರಾರು ಒಂಟೆಗಳ ಮೇಲೆ, ಸಾವಿರಾರು ಆನೆಗಳ ಮೇಲೆ ಹೊತ್ತೊಯ್ತಾನೆ ಅಂತ ನಾವು ಇತಿಹಾಸವನ್ನು ಓದಿದ್ದೇವೆ, ಕೇಳಿದ್ದೇವೆ. ಆದರೆ ಅದರಲ್ಲಿ ಪ್ರಮುಖವಾದ ಪ್ರಸಿದ್ಧವಾದಂತಹ ಒಂದು ದರೋಡೆ ಅಥವಾ ಒಂದು ದಂಡಯಾತ್ರೆ ಯಾವುದಂತಂದ್ರೆ ಕ್ರಿಸ್ತ ಶಕ 1025ರಲ್ಲಿ ಮಾಡಿರುವಂತಹ ಸೋಮನಾಥ ದೇವಾಲಯದ ಮೇಲೆ ಆದಂತಹ ದಂಡಯಾತ್ರೆ. ಇದು ಬಹಳನೇ ಪ್ರಸಿದ್ಧ ಆಗುತ್ತೆ. ಯಾಕಂದ್ರೆ ಆ ದಂಡಯಾತ್ರೆಯಲ್ಲಿ ಅದೆಷ್ಟೋ ಸಾವಿರಾರು ಹಿಂದೂಗಳನ್ನ ಕೊಲೆ ಮಾಡ್ತಾನೆ, ಅದೆಷ್ಟೋ ಸಂಪತ್ತನ್ನ ತನ್ನ ದೇಶಕ್ಕೆ ರವಾನೆ ಮಾಡ್ತಾನೆ, ತನ್ನ ರಾಜ್ಯಕ್ಕೆ ರವಾನೆ ಮಾಡ್ತಾನೆ. ಹೀಗಾಗಿ ಅದರ ಬಗ್ಗೆ ಒಂದಿಷ್ಟು ಮಾಹಿತಿ, ಆ ಇತಿಹಾಸವನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜು ಇರುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡೋ ಮುಖಾಂತರ ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪ್ತಾವಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸುಮಾರು ಕ್ರಿಸ್ತ ಶಕ 1000ನೇ ಇಸ್ವಿ ಮಹಮ್ಮದ್ ಘಜ್ನಿ ನಮ್ಮ ಭಾರತ ದೇಶದ ಮೇಲೆ ಮೊಟ್ಟ ಮೊದಲಿಗೆ ದಂಡಯಾತ್ರೆಯನ್ನ ಮಾಡ್ತಾನೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತ ದೇಶದಲ್ಲಿರುವಂಥ ಎಷ್ಟೋ ಸಂಪತ್ತು, ಎಷ್ಟೋ ಖನಿಜಗಳನ್ನ ಹೊತ್ತು ಅವನ ದೇಶಕ್ಕೆ ಒಯ್ತಾನೆ. ಮಹಮ್ಮದ್ ಘಜ್ನಿಯು ನವೆಂಬರ್ 1 971ರಂದ ಜನಿಸ್ತಾನೆ. 998ರಂದು ಅವನು ಸಾಮ್ರಾಜ್ಯದ ಪಟ್ಟಾಭಿಷೇಕವನ್ನ ಮಾಡಿಕೊಂಡು ರಾಜನಾಗಿ ರಾಜ್ಯಭಾರವನ್ನ ಮಾಡ್ತಾನೆ. ಅದಾದ 2 ವರ್ಷದ ನಂತರ ನಮ್ಮ ಭಾರತದ ಮೇಲೆ ಅವನ ಕೆಂಗಣ್ಣು ಬೀಳುತ್ತೆ, ನಮ್ಮ ಭಾರತದ ದೇವಾಲಯಗಳ ಮೇಲೆ ಅವನ ಕೆಂಗಣ್ಣು ಬೀಳುತ್ತೆ, ನಮ್ಮ ಭಾರತದಲ್ಲಿರುವಂಥ ಸಂಪತ್ತಿನ ಬಗ್ಗೆ ಅವನಿಗೆ ಮಾಹಿತಿ ತಿಳಿದಿರುತ್ತೆ. ಹಾಗೆಯೇ ನಮ್ಮ ಭಾರತದ ರಾಜರುಗಳ ವೀಕ್ನೆಸ್ ಕೂಡ ಅವನಿಗೆ ಗೊತ್ತಾಗಿರುತ್ತೆ. ಹಾಗಾಗಿ ಕ್ರಿಸ್ತ ಶಕ 1000 ಇಸ್ವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತ ದೇಶದ ಮೇಲೆ ದಂಡನ್ನೆತ್ತಿ ಬರ್ತಾನೆ. ಅದೆಷ್ಟೋ ಸಾವಿರ ಗಟ್ಟಲೆ ಒಂಟೆ ಆನೆಗಳ ಮೇಲೆ ಇಲ್ಲಿರುವಂತಹ ಸಂಪತ್ತನ್ನ ಕದ್ದು ಅವನ ದೇಶಕ್ಕೆ ಒಯ್ತಾನೆ. ಅದರ ಜೊತೆಗೆ ಸಾವಿರಾರು ದೇವಾಲಯಗಳನ್ನು ಧ್ವಂಸ ಮಾಡ್ತಾನೆ, ಸಾವಿರಾರು ಹಿಂದೂಗಳನ್ನ, ಲಕ್ಷಾಂತರ ಹಿಂದೂಗಳನ್ನ ಹತ್ಯೆ ಮಾಡ್ತಾನೆ. ಅವನ ಆ 17 ದಂಡಯಾತ್ರೆಗಳಲ್ಲಿ ಪ್ರಮುಖವಾದಂಥ ದಂಡಯಾತ್ರೆ, ಪ್ರಸಿದ್ಧವಾದಂಥ ದಂಡಯಾತ್ರೆ ಅಂದ್ರೆ 16ನೆಯ ದಂಡಯಾತ್ರೆ. ಕ್ರಿಸ್ತ ಶಕ ಸುಮಾರು 1025 ಅಕ್ಟೋಬರ್ 30ನೇ ತಾರೀಕು ಸೋಮನಾಥ ದೇವಾಲಯ, ಈಗಿನ ಗುಜರಾತ್ನ ಕಾತೇವಾಡದ ದಕ್ಷಿಣ ಭಾಗದಲ್ಲಿರುವಂಥ ಒಂದು ನದಿಯ ಪಕ್ಕದಲ್ಲಿ ಸೋಮನಾಥ ದೇವಾಲಯನ ಇರುತ್ತೆ.
ಕ್ರಿಸ್ತ ಶಕ 420ರಿಂದ 780ರವರೆಗೆ ವಲ್ಲಭಿ ಎಂಬ ಒಂದು ರಾಜಮನೆತನ ಆಡಳಿತದಲ್ಲಿದ್ದ ಸಮಯದಲ್ಲಿ ಆಗಿನ ಕಾಲದಲ್ಲಿ ಆ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿರ್ತಾರೆ. ಹಿಂದೂ ಸೋಮನಾಥ ದೇವಾಲಯ ಎಂದೇ ಕೂಡ ಪ್ರಸಿದ್ಧಿ ಕೂಡ ಆಗಿರುತ್ತೆ. ಆ ದೇವಾಲಯಕ್ಕೆ ಸುಮಾರು 10,000 ಹಳ್ಳಿಗಳಿಂದ ತೆರಿಗೆ ಕೂಡ ಬರ್ತಾ ಇರುತ್ತೆ. ಅದೆಷ್ಟೋ ಸಂಪತ್ತು ಕೂಡ ಇಟ್ಟಿರ್ತಾರೆ. ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿದುಕೊಂಡ ಮಹಮ್ಮದ್ ಗಜ್ನಿ ಕ್ರಿಸ್ತ ಶಕ 1025 ಅಕ್ಟೋಬರ್ 30ನೇ ತಾರೀಕು ಆ ದೇವಾಲಯದ ಮೇಲೆ ದಂಡೆತ್ತಿ ಬರ್ತಾನೆ. 30,000 ಬಂಟೆ, 30,000 ಆನೆಗಳೊಂದಿಗೆ ಅದೆಷ್ಟೋ ಕುದುರೆಗಳು, ಅದೆಷ್ಟೋ ಸೈನಿಕರನ್ನ ಹೊತ್ತು ತಂದು ಕರೆದು ತಂದು ಈ ನಮ್ಮ ಸೋಮನಾಥ ದೇವಾಲಯದ ಮೇಲೆ ದಾಳಿಯನ್ನ ಮಾಡ್ತಾನೆ. ಆಗಿನ ರಾಜ ಆಗಿರುವಂತಹ ಪುಲಕೇಶಿ ದೇವನಾಭನು ಅವನೊಂದಿಗೆ ಸೆಣಸಾಡಿ ಅದೆಷ್ಟೋ ಸೈನಿಕರು ಕೂಡ ಸಾವನ್ನಪ್ತಾರೆ. ಹೋರಾಡಿ ಸೆಣಸಾಡಿ ಕೊನೆಗೆ ಈ ಪುಲಕೇಶಿ ದೇವನಾಭನನ್ನ ಹತ್ಯೆಗೈದು ದೇವಾಲಯದಲ್ಲಿ ನುಗ್ಗಬೇಕಂತ ಇನ್ನೇನು ಹೊರಟಿರ್ತಾನೆ, ಅಲ್ಲಿ ಸುತ್ತಲೂ 50,000 ರಜಪೂತರು ಹಿಂದೂಗಳು ಇರ್ತಾರೆ. 50ರಿಂದ ಸುಮಾರು 1 ಲಕ್ಷದವರೆಗೆ ಹಿಂದೂಗಳು ಅಥವಾ ರಜಪೂತರು ಆ ದೇವಾಲಯವನ್ನು ಕಾಪಾಡೋಕ್ಕೋಸ್ಕರ ನಿಂತಿರ್ತಾರೆ. ಸುಮಾರು 3 ದಿನಗಳ ಕಾಲ ಅದೆಂಥ ಹೋರಾಟ, ಅದೆಂತಹ ಯುದ್ಧ, ಅದೆಂತಹ ಪ್ರಾಣ ತ್ಯಾಗಗಳೇ ಆಗಿರುತ್ತವೆ. ರಕ್ತದ ಮಡುವಿನಲ್ಲಿ ನಮ್ಮ ಹಿಂದೂಗಳ ಮೃತ ದೇಹಗಳು ಲೆಕ್ಕಾನೇ ಸಿಗದಂತಹ ಲೆಕ್ಕದಲ್ಲಿ ಬಿದ್ದಿರ್ತವೆ. ಎಲ್ಲ ಹಿಂದೂಗಳು ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಆ ದೇವಾಲಯವನ್ನು ಹೇಗಾದರೂ ಮಾಡಿ ಕಾಪಾಡ್ಕೋಬೇಕಂತ ಆ ಮಹಮ್ಮದ್ ಗಜ್ನಿಯೊಂದಿಗೆ ನೇರವಾಗಿ ಯುದ್ಧವನ್ನು ಮಾಡೋದಕ್ಕೆ ನಿಲ್ತಾರೆ. ಆದರೆ ಮಹಮ್ಮದ್ ಗಜ್ನಿ ಇದ್ಯಾವುದಕ್ಕೂ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಕೇವಲ ಮೂರೇ ಮೂರು ದಿನದಲ್ಲಿ 50ರಿಂದ 1 ಲಕ್ಷ ಜನ ಹಿಂದೂಗಳನ್ನು ಹತ್ಯೆಗೈದು ಮೂರನೇ ದಿನಕ್ಕೆ ಆ ದೇವಾಲಯದ ಒಳಗೆ ಕಾಲಿಡ್ತಾನೆ. ದೇವಾಲಯವನ್ನು ಮುತ್ತಿಗೆ ಹಾಕ್ತಾನೆ. ಆ ದೇವಾಲಯದಲ್ಲಿ ಅದೆಷ್ಟು ಸಂಪತ್ತಿತ್ತಂದ್ರೆ 300 ಕೆಜಿ ಮಣದ ಗಂಟೆಗಳು ಅಲ್ಲಿದ್ದವು. 300 ಕೆಜಿ ಬಂಗಾರದ ಗಂಟೆಗಳು ಅಲ್ಲಿರ್ತವೆ. 300 ಕೆಜಿ ಅಂದರೆ ಈಗಿನ ಕಾಲದಲ್ಲಿ ಪ್ರಸ್ತುತವಾಗಿ ಒಂದು ಮಣಕ್ಕೆ 1 ಕೆಜಿ ಅಂತ ಆದರೆ ಆಗಿನ ಕಾಲದಲ್ಲಿ 300 ಕೆಜಿ ಮಣ ಬಂಗಾರ ಇರುತ್ತೆ, 300 ಕೆಜಿ ಮಣ ಕಚ್ಚಾ ಬೆಳ್ಳಿ ಇರುತ್ತೆ. ಹಾಗೆ ಪೆರಸ್ತನಿನ ಪ್ರಕಾರ ಅಲ್ಲಿ 5 ಅಡಿಯ ಮಹಾಲಿಂಗ ಕೂಡ ಇರುತ್ತೆ, ಸೋಮನಾಥ ಮಹಾಲಿಂಗ. ಅದನ್ನು ವಜ್ರ, ವೈಡೂರ್ಯ ಮತ್ತು ಬಂಗಾರ ಬೆಳ್ಳಿಗಳಿಂದ ಸುಂದರವಾಗಿ ಅಲಂಕಾರ ಕೂಡ ಮಾಡಿರ್ತಾರೆ. ಯಾವಾಗ ಆ ಮಹಾಲಿಂಗದ ಮೇಲೆ ಈ ಗಜ್ನಿಯ ಕಣ್ಣು ಬೀಳುತ್ತೋ ಆ ಲಿಂಗವನ್ನು 4 ತುಂಡುಗಳನ್ನಾಗಿ ತುಂಡರಿಸ್ತಾನೆ. 4 ತುಂಡುಗಳನ್ನು ಅವನ ಸಾಮ್ರಾಜ್ಯಕ್ಕೆ ರವಾನೆ ಮಾಡಿ ಅದರಲ್ಲಿ ಒಂದು ತುಂಡನ್ನು ಅವರ ಸಾಮ್ರಾಜ್ಯದ ಮಸೀದಿಗೆ ಕೊಡ್ತಾನೆ, ಇನ್ನೊಂದು ತುಂಡನ್ನು ಅವನ ಆಸ್ಥಾನದ ಕಾಲು ಮೆಟ್ಟಿಲನ್ನಾಗಿ ಮಾಡ್ಕೋತಾನೆ, ಅವನ ಆಸ್ಥಾನದ ಮೆಟ್ಟಿಲನ್ನಾಗಿ ಮಾಡ್ಕೋತಾನೆ. ಇನ್ನೆರಡು ತುಂಡುಗಳನ್ನು ಮೆಕ್ಕಾ ಮದೀನೆಗೆ ಕಳಿಸ್ಕೊಡ್ತಾನೆ ಅಂತ ಪೆರಸ್ತನಿಸ್ ಅವರು ಹೇಳಿಕೆ ಪ್ರಕಾರ ಇದಾಗಿರುತ್ತದೆ. ಆ ಯುದ್ಧದಲ್ಲಿ, ಆ ದಂಡಯಾತ್ರೆಯಲ್ಲಿ ಅದೆಷ್ಟೋ ಸೈನಿಕರು, ಅದೆಷ್ಟೋ ಹಿಂದೂಗಳನ್ನು ಹತ್ಯೆ ಮಾಡ್ತಾನೆ. ಅಲ್ಲಿರುವಂಥ ಎಷ್ಟೋ ದೇವಾಲಯಗಳನ್ನು ಧ್ವಂಸ ಮಾಡ್ತಾನೆ. ಕೊನೆಗೆ ಅಲ್ಲಿರುವಂಥ ಎಲ್ಲ ಸಂಪತ್ತನ್ನು ತನ್ನ ಸಾಮ್ರಾಜ್ಯಕ್ಕೆ ಹೊತ್ತೊಯ್ಯುವುದರ ಜೊತೆಗೆ ಅಲ್ಲಿರುವಂಥ ಎಲ್ಲ ಶಿಲ್ಪಿಗಳು, ಕಲೆಗಾರರನ್ನು ಕೂಡ ಹೊತ್ತೊಯ್ತಾನೆ. ಯಾಕೆ ಗೊತ್ತಾ? ಅಲ್ಲಿರುವಂಥ ಎಲ್ಲ ಶಿಲ್ಪಿಗಳನ್ನು ಹೊತ್ತೊಯ್ದು ತನ್ನ ಸಾಮ್ರಾಜ್ಯವನ್ನು ಸುಂದರವಾಗಿ ವೈಭವದಿಂದ ಕಲಾಕೃತಿಗಳನ್ನು ಮಾಡಬೇಕು, ಇಲ್ಲಿ ಕೂಡ ಶಿಲ್ಪಿ ಶಿಲ್ಪ ಕಲೆ ಎಂಬುದು ಎದ್ದು ಕಾಣಬೇಕು ಅನ್ನೋಕ್ಕೋಸ್ಕರ ಇಲ್ಲಿರುವಂಥ ಎಲ್ಲ ಶಿಲ್ಪಿಗಳನ್ನು ಕೂಡ ಹೊತ್ತೊಯ್ತಾನೆ. ಅದರ ಜೊತೆಗೆ ಎಷ್ಟೋ ಹಿಂದೂಗಳನ್ನು ಮತಾಂತರ ಕೂಡ ಮಾಡ್ತಾನೆ. ಸ್ನೇಹಿತರೆ, ಈ ಸೋಮನಾಥ ದೇವಾಲಯಕ್ಕೋಸ್ಕರ, ಆ ಒಂದು ದೇವಾಲಯನ ಉಳಿಸ್ಕೊಳ್ಳೋಕ್ಕೋಸ್ಕರ ಅದೆಷ್ಟೋ ಹಿಂದೂಗಳು ಹೋರಾಟ ಮಾಡಿ ತಮ್ಮ ಪ್ರಾಣವನ್ನೇ ತ್ಯಾಗನ ಮಾಡ್ತಾರೆ. ಅದಾದ ನಂತರ ಕ್ರಿಸ್ತ ಶಕ 1028ರಲ್ಲಿ ಒಂದು ದಂಡಯಾತ್ರೆ ಮಾಡ್ತಾನೆ. ಅದೇ ಅವನ ಕೊನೆಯ ದಂಡಯಾತ್ರೆ ಕೂಡ ಆಗಿರುತ್ತೆ ನಮ್ಮ ಭಾರತದಲ್ಲಿ. ಒಟ್ಟು 17 ಬಾರಿ ದಂಡಯಾತ್ರೆನ ಮಾಡಿ ಇಲ್ಲಿರುವಂಥ ಎಲ್ಲ ಸಂಪತ್ತನ್ನು ತನ್ನ ಸಾಮ್ರಾಜ್ಯಕ್ಕೆ ಹೊತ್ತೊಯ್ದಿರ್ತಾನೆ. ಮೊದಲಿಗೆ ಅವನು ನಮ್ಮ ಭಾರತ ದೇಶದ ಮೇಲೆ 17 ಬಾರಿ ದಂಡಯಾತ್ರೆ ಮಾಡಲು ಕಾರಣ ಆದರೂ ಏನು ಗೊತ್ತಾ? ಹಿಂದೂ ದೇವಾಲಯಗಳ ಮೇಲೆ ಅವನ ಕೆಂಗಣ್ಣು ಬಿದ್ದಿರುತ್ತೆ. ಹಿಂದೂಗಳನ್ನು ಮತಾಂತರಿಸಬೇಕು, ಇದು ಹಿಂದೂ ರಾಷ್ಟ್ರ, ಇದನ್ನು ನಾನು ಧ್ವಂಸ ಮಾಡಬೇಕು, ಇಲ್ಲಿ ಹಿಂದೂಗಳನ್ನು ಇರಲೇಬಾರದು ಅನ್ನೋದು ಅವನ ಕೆಟ್ಟ ಒಂದು ಆಲೋಚನೆ ಆಗಿರುತ್ತೆ. ಅದರ ಜೊತೆಗೆ 17 ಬಾರಿ ನಮ್ಮ ಭಾರತ ದೇಶದ ಮೇಲೆ ದಂಡಯಾತ್ರೆ ಮಾಡಿದ್ರು ಕೂಡ ಇಲ್ಲಿರುವಂಥ ರಾಜರುಗಳವನನ್ನ ಏನೂ ಮಾಡೋದಕ್ಕಾಗಲ್ಲ. ಯಾಕೆ ಗೊತ್ತಾ? ಇಲ್ಲಿ ನಮ್ಮ ಅದೆಷ್ಟೋ ರಾಜರುಗಳಿರ್ತಾರೆ, ಅದೆಷ್ಟೋ ರಾಜ ಮನೆತನಗಳು ಕೂಡ ಇದ್ದವು. ಆದರೆ ಅವರವರ ನಡುವೆ ಕೂಡ ಶತ್ರುತ್ವ ಎಂಬುದು ಎದ್ದು ಕಾಣ್ತಾ ಇರುತ್ತೆ. ಅವರವರ ನಡುವೆ ಯಾವುದೇ ಒಂದು ಹೊಂದಾಣಿಕೆ ಇರಲ್ಲ, ಒಗ್ಗಟ್ಟಿರಲ್ಲ. ಅವರವರ ಅಂತಃಕಾಲದಲ್ಲಿ ಅದೆಷ್ಟೋ ಯುದ್ಧಗಳು ಅವರವರೇ ನಡೆಸಿರ್ತಾರೆ. ಹೀಗಾಗಿ ಅದು ಅವನಿಗೆ ಒಂದು ಒಳ್ಳೆಯ ಅವಕಾಶ ಕೂಡ ಮಾಡಿಕೊಡುತ್ತೆ. ಆ ಒಂದು ಕಾರಣದಿಂದ ನಮ್ಮ ಭಾರತ ದೇಶದಲ್ಲಿ ಒಗ್ಗಟ್ಟು ಇಲ್ಲ ಎಂಬ ಒಂದೇ ಒಂದು ಕಾರಣದಿಂದ ಅದೆಷ್ಟೋ ರಾಜ್ಯ ಮನೆತನಗಳನ್ನು ಸಮಾಧಿಯನ್ನಾಗಿ ಮಾಡ್ತಾನೆ. ಅದೆಷ್ಟೋ ರಾಜ್ಯರು ತಲೆಮರೆಸಿಕೊಂಡು ಓಡಾಡುವ ರೀತಿ ಅವರನ್ನು ಮಾಡಿಬಿಡ್ತಾನೆ. ಅದೆಷ್ಟೋ ಹಿಂದೂಗಳನ್ನು ಹತ್ಯೆ ಮಾಡ್ತಾನೆ, ಅದೆಷ್ಟೋ ಹಿಂದೂಗಳನ್ನು ಮತಾಂತರ ಮಾಡ್ತಾನೆ, ಅದೆಷ್ಟೋ ಹಿಂದೂ ದೇವಾಲಯಗಳನ್ನು ಧ್ವಂಸ ಮಾಡೋದ್ರ ಜೊತೆಗೆ ಅಲ್ಲಿರುವಂಥ ಎಲ್ಲ ಮೂರ್ತಿಗಳನ್ನು ಕೂಡ ತುಂಡರಿಸ್ತಾನೆ. ಹೀಗಾಗಿ ಅವನಿಗೆ ಮೂರ್ತಿ ಭಂಜಕ ಎಂಬ ಬಿರುದು ಕೂಡ ಬಂದಿರುತ್ತದೆ. ಮೂರ್ತಿ ಭಂಜಕ ಅಂದರೆ ಮೂರ್ತಿಗಳನ್ನು ತುಂಡರಿಸುವವ ಅಂತ ಮೂರ್ತಿ ಭಂಜಕ ಎಂಬ ಒಂದು ಬಿರುದು ಕೂಡ ಬಂದಿರ್ತದೆ. ಆ ವಸ್ತು 17 ಬಾರಿ ಮಾಡಿರುವಂತಹ ದಂಡಯಾತ್ರೆಯಿಂದ ನಮ್ಮ ಭಾರತದ ಆರ್ಥಿಕತೆಯ ಮೇಲೆ ಬಹಳನೇ ಪರಿಣಾಮಗಳು ಬೀಳ್ತವೆ. ನಮ್ಮ ಭಾರತದಲ್ಲಿ ಆರ್ಥಿಕತೆಯ ಪೆಟ್ಟು ಕೂಡ ಬೀಳುತ್ತೆ. ಅದರ ಜೊತೆಗೆ ಇಲ್ಲಿರುವಂಥ ಸಂಪತ್ತೆಲ್ಲ ಒಯ್ದಿರ್ತಾನೆ, ಹಾಗೆ ಎಲ್ಲವನ್ನ ಹಾಳು ಮಾಡಿ ಧ್ವಂಸ ಮಾಡಿ ಹೋಗಿರ್ತಾನೆ. ಹೀಗಾಗಿ ಆ ಮಹಮ್ಮದ್ ಗಜನಿ ಮಾಡಿರುವಂತಹ 17 ದಂಡ ಯಾತ್ರೆಗಳು ಇತಿಹಾಸ ಪುಟದಲ್ಲಿ ಕಹಿ ನೆನಪುಗಳು ಕಹಿ ಇತಿಹಾಸವಾಗಿ ಉಳಿದು ಬಿಡುತ್ತೆ. ಕೊನೆಗೆ ಕ್ರಿಸ್ತ ಶಕ 1030ರ ಒಳಗೆ ಅವನು ನಮ್ಮ ಭಾರತ ದೇಶದ ಮೇಲೆ ದಂಡಯಾತ್ರೆ ಮಾಡೋದನ್ನ ನಿಲ್ಲಿಸ್ತಾನೆ. ಇನ್ನೇನು ಎಲ್ಲ ಸಂಪತ್ತನ್ನ ಕೂಡಿಟ್ಟಿರ್ತಾನೆ, ಕ್ರೋಢೀಕರಿಸ್ತಾನೆ. ಇನ್ನು ನಾನು ವೈಭವದಿಂದ ರಾಜ್ಯಭಾರ ಮಾಡಬೇಕು, ನನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಬೇಕು ಅಂತ ಅಂದುಕೊಳ್ಳುವಷ್ಟರಲ್ಲಿ ಅವನ ವಿಧಿ, ಅವನ ಕರ್ಮ, ಅವನ ಪಾಪದ ಫಲಗಳಿಂದ ಅವನ ನೆರೆಹೊರೆ ರಾಜ್ಯದವರೇ ಅವನನ್ನ ಹತ್ಯೆಗೈತಾರೆ. ಅವನು ನಮ್ಮ ಭಾರತ ದೇಶದ ಮೇಲೆ ಕಣ್ಣಿಟ್ಟಿದ್ನೇ ಹೊರತು ಅವನ ನೆರೆಹೊರೆ ರಾಜ್ಯಗಳ ಬಗ್ಗೆನೇ ಅವನಿಗೆ ಸಂಪೂರ್ಣ ಮಾಹಿತಿ ಗೊತ್ತಿರಲಿಲ್ಲ. ಭಾರತ ದೇಶದ ಮೇಲೆ 30,000 ವರ್ಷಗಳ ಕಾಲ ದಂಡಯಾತ್ರೆ ಮಾಡ್ರಿ, ಅದರೊಳಗೆ ಅವನ ರಾಜ್ಯಭಾರ ಮಾಡ್ಕೊಂಡು ಹೊರಟಿರ್ತಾನೆ ಹೊರತು ಅವನ ನೆರೆಹೊರೆ ರಾಜ್ಯಗಳ ಬಗ್ಗೆ ಅವನಿಗೆ ಕೂಡ ಮಾಹಿತಿ ಗೊತ್ತಿರಲಿಲ್ಲ. ಹೀಗಾಗಿ ಕ್ರಿಸ್ತ ಶಕ 1030 ಏಪ್ರಿಲ್ 30ನೇ ತಾರೀಕು ಇನ್ನೇನು ಎಲ್ಲ ಬಿಟ್ಟು ನನ್ನ ಆರಾಮಾಗಿ ರಾಜ್ಯಭಾರ ಮಾಡಬೇಕು ಅಂತ ಯಾವಾಗ ಅನ್ಕೊಂಡಿರ್ತಾನೋ ಅದೇ ಹೊತ್ತಿಗೆ ಅಲ್ಲಿರುವಂಥ ತುರ್ಕರು, ಅಲ್ಲಿರುವಂಥ ತುರ್ಕ ರಾಜರುಗಳೇನಿರ್ತಾರಲ್ಲ, ಅಲ್ಲಿರುವಂಥ ಸಂಪತ್ತಿನ ಮೇಲೆ ಕಣ್ಣನ್ನು ಇಟ್ಟು ಅವನ ಮೇಲೆ ಯುದ್ಧವನ್ನು ಸಾರ್ತಾರೆ. 17 ಬಾರಿ ದಂಡಯಾತ್ರೆ ಮಾಡೋದ್ರ ಜೊತೆಗೆ ಅವನ ಸೈನಿಕರನ್ನ ಕೂಡ ಅವನು ಕಳೆದುಕೊಂಡಿರ್ತಾನೆ. ಅದೆಷ್ಟೋ ಸೈನಿಕರು, ಅವನ ಕಡೆ ಇರುವಂಥ ಸೈನಿಕರು ಕೂಡ ಮರಣವನ್ನು ಹೊಂದಿರ್ತಾರೆ. ಹೀಗಾಗಿ ಸೈನ್ಯ ಬಲವೂ ಕೂಡ ಕಮ್ಮಿಯಾಗಿರ್ತದೆ. ಸಂಪತ್ತು ಹೆಚ್ಚಾಗಿದೆ, ಆದರೆ ಸೈನ್ಯ ಬಲ ಕಮ್ಮಿಯಾದ ಕಾರಣ ತುರ್ಕರು ಅವನ ಮೇಲೆ ಯುದ್ಧವನ್ನ ಸಾರಿ ಅವನನ್ನ ಕೂಡ ಹತನವನ್ನ ಮಾಡಿ ಅವನ ಮರಣ ಹೋಮವನ್ನ ಅವರೇ ಬರೀತಾರೆ. ಏಪ್ರಿಲ್ 30 ಕ್ರಿಸ್ತ ಶಕ 1030ನೇ ದಿನ ಅವನು ಸಾವನ್ನಪ್ತಾನೆ. 50ರಿಂದ 56 ವಯಸ್ಸಿನಲ್ಲೇ ಅವನು ಸಾವನ್ನಪ್ತಾನೆ. ಎಷ್ಟೋ ಯುದ್ಧಗಳಲ್ಲಿ ಜಯಶಾಲಿ ಕೂಡ ಆಗ್ತಾನೆ, ಎಷ್ಟೋ ಸಂಪತ್ತನ್ನ ಕೊಂದೊಯ್ತಾನೆ, ಕದ್ದೊಯ್ತಾನೆ, ದೋಚ್ಕೊಂಡೊಯ್ತಾನೆ. ಆದರೆ ಅದನ್ನು ಅನುಭವಿಸುವ ಅವಕಾಶ ಅವನಿಗೆ ಇರಲ್ಲ. ಹೀಗೆ ಅವನ ಅಂತ್ಯ ಆಗುತ್ತೆ. ಅದಾದ ನಂತರ ಬರುವಂಥ ಎಲ್ಲ ಉತ್ತರಾಧಿಕಾರಿಗಳು ಅಷ್ಟೊಂದು ಪ್ರಬಲವಾಗಿರಲ್ಲ. ದುರ್ಬಲವಾಗಿದ್ದ ಕಾರಣ ಅವರ ಸುತ್ತಮುತ್ತಿನ ಸಾಮ್ರಾಜ್ಯದವರು ಅವರ ಮೇಲೆ ಮುತ್ತಿಗೆ ಹಾಕಿ ಅಲ್ಲಿರುವಂಥ ಎಲ್ಲ ಸಾಮ್ರಾಜ್ಯವನ್ನು ಹೊತ್ತೊಯ್ದು ಅವನೇನು ನಮ್ಮ ಭಾರತ ದೇಶದಲ್ಲಿ ದೋಚಿರ್ತಾನೋ ಎಲ್ಲ ಸಂಪತ್ತನ್ನು ಅವನ ನೆರೆಹೊರೆ ರಾಜ್ಯದವರು ದೋಚ್ಕೊಂಡು ಹೋಗಿ ಕೊನೆಗೆ ಅವರ ಸಾಮ್ರಾಜ್ಯ, ಅವರ ರಾಜ ಮನೆತನವನ್ನೇ ಧ್ವಂಸ ಮಾಡಿ ನಿರ್ನಾಮವನ್ನು ಮಾಡಿಬಿಡ್ತಾರೆ. ಇದು ಗಜ್ನಿಯ ಭೀಕರ ಅಂತ್ಯ ಅಂತ ಕೂಡ ಹೇಳ್ಬೋದು.